Consumer Rights Organisation C R O ವತಿಯಿಂದ ಸರಕಾರ ರೈತರಿಗೆ ಕೃಷಿ ಜೀವನ ವಿಕಾಸಗೊಳಿಸಲು ಟ್ರ್ಯಾಕ್ಟರ್ ವಿತರಣೆ ಮಾಡಲಾಗುತ್ತಿದೆ. ಇದರ ಕರ್ನಾಟಕ ಸ್ಟೇಟ ಹೆಡ್ ಆಫೀಸ್ ಜಮಖಂಡಿಯಲ್ಲಿದ್ದೆ. ಇದರ ಸದುಪಯೋಗ ರೈತರು ತೆಗೆದುಕೊಳ್ಳಬೇಕು. ಈಗಾಗಲೇ ಜಮಖಂಡಿಯಲ್ಲಿ ಹಲವಾರು ರೈತರು ಇದರ ಲಾಭವನ್ನು ತೆಗೆದುಕೊಂಡಿದ್ದಾರೆ. ಟ್ರ್ಯಾಕ್ಟರ್ ಪಡೆದು ಕೊಂಡ ರೈತರು ಖುಷಿಯಿಂದ ಪಟಾಕಿ ಹಾರಿಸಿದರು, ಕುಣಿದು ಕುಪ್ಪಳಿಸಿದರು. ಬಾಗಲಕೋಟೆ ಕೃಷಿ ವಿಕಾಸ ಅಡಿಯಲ್ಲಿ ಕರ್ನಾಟಕ ಸರ್ಕಾರದ ಕಡೆಯಿಂದ ರಾಜು ಗಸ್ತಿ ಸರ್ ಮತ್ತು ಇವರ ಸಹಬಳ್ಗ ಸಬ್ಸಿಡಿ ಮುಖಾಂತರ ಕಡಿಮೆ ದರದಲ್ಲಿ ಟ್ರ್ಯಾಕ್ಟರ್ ವಿತರಿಸುತ್ತಿದ್ದಾರೆ. ಟ್ರ್ಯಾಕ್ಟರ್ ವಿತರಣೆ ಮಾಡುವ ವೇಳೆ ಅಕ್ಬರ್ ಜಮಾದಾರ ಮತ್ತು ಸಾಜಿದ ಮುಲ್ಲಾ ಅವರ ಗೆಳೆಯರ ಬಳಗ ಕೂಡಿಕೊಂಡು ಈ ಕಾರ್ಯಕ್ರಮ ಇನ್ನು ಯಶಸ್ವಿಗೊಳಿಸಿದರು ಹಾಗೂ ಹೆಚ್ಚಿನ ರೀತಿಯಲ್ಲಿ ರೈತರರಿಗೆ ಅನುಕೂಲವಾಗಲಿ ಎಂದು ಹಾರೈಸುತ್ತಾ ರಾಜು ಗಸ್ತಿ ಸರ್ ಅವರಿಗೆ ಶಾಲು ಮುಖಾಂತರ ವಂದನೆಗಳು ಹೇಳಿದರು ಮತ್ತು ಅಕ್ಬರ್ ಜಮಾದಾರ ಇವರ ಸಹಬಳ್ಗಕ್ಕೆ ರೈತರು ಧನ್ಯವಾದಗಳು ಹೇಳಿದರು. ವರದಿ: ದಾವಲ ಮಲಿಕ್ ಝಾರೆ, ವಿಳಾಸ: ಅಥಣಿ. ಹೆಚ್ಚಿನ ಕೃಷಿ ಮಾಹಿತಿಗಾಗಿ ಜಮಖಂಡಿ ಹೆಡ್ ಆಫೀಸ್ಗೆ ಭೇಟಿ ನೀಡಿ. ಇದೇ ತರಹ ಮಹತ್ವದ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ನೋಡುವರಿಗೆ ಧನ್ಯವಾದಗಳು.
ರಾಜು ಗಸ್ತಿ ಅವ್ರಿಗೆ, ರಾಜು ಗಸ್ತಿ ಅವ್ರಿಗೆ.
ಕೃಷಿ ವಿಕಾಸ್ ಯೋಜನೆ ಅಡಿಯಲ್ಲಿ ನಮ್ಮ ಸಿ ಆರ್ ಒ ರಾಜು ಗಸ್ತಿ ಅವರು ನಮಗೆ ಟ್ರ್ಯಾಕ್ಟರ್ ಅನ್ನು ಇವತ್ತಿನ ದಿನ ವಿತರಿಸಲಾಯಿತು.
ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ ರಾಜು ಗಸ್ತಿ ಅವರು ಬಡ ರೈತರಿಗೆ ಟ್ರ್ಯಾಕ್ಟರ್ ಅನ್ನು ವಿತರಣೆ ಮಾಡಿದ್ದಾರೆ. ಈ ಇವರಿಂದ ರೈತರಿಗೆ ತುಂಬಾ ಅನುಕೂಲ ಆಗ್ತಾ ಇದೆ. ರೈತರ ಕನಸು ಇಂತ ಬಡವರಿಗೆ ಟ್ರ್ಯಾಕ್ಟರ್ ತಗೊಳಕ್ ಆಗಲ್ಲ ಅಂತ ಅವ್ರ ಕನಸಿತ್ತು. ಆದ್ರೆ ರಾಜು ಅವ್ರಿಗೆ ಬಂದ್ ಭೇಟಿ ಆದಾಗ ಅವ್ರ ಕನಸು ಇವತ್ತು ನನಸಾಗಿದೆ. ಅವ್ರಿಗೆ ತುಂಬಾ ಧನ್ಯವಾದ.
ನಡೀತ್ರಿ.
ರಾಜು ಗಸ್ತಿ ಅವ್ರಿಗೆ, ರಾಜು ಗಸ್ತಿ ಅವ್ರಿಗೆ, ರಾಜು ಗಸ್ತಿ ಅವ್ರಿಗೆ.
ಯೋಜನೆಯಲ್ಲಿ ಎರಡು ಟ್ರ್ಯಾಕ್ಟರ್ ವಿತರಣೆ ಮಾಡಿದ್ದಾರೆ. ಆ, ದೇಶಕ್ಕೆ ಅನ್ನ ನೀಡುವ ರೈತರಿಗೆ ಟ್ರ್ಯಾಕ್ಟರ್ ವಿತರಣೆ ಮಾಡಿದ್ದಾರೆ. ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಸಾಧನೆ ಮಾಡಿದ್ದಾರೆ. ರಾಜು ಅಣ್ಣ ಗಸ್ತಿ ಅವರಿಗೆ ನನ್ನ ಅಭಿನಂದನೆಗಳು.